ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ K. Ramarajan ಗುರುವಾರ ರಾತ್ರಿ ಅಧಿಕಾರ ಸ್ವೀಕರಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭೌಗೋಳಿಕವಾಗಿ ದೊಡ್ಡದಾಗಿರುವ ಬೆಳಗಾವಿ ಜಿಲ್ಲೆಯಲ್ಲಿ ಜನಸ್ನೇಹಿ ಆಡಳಿತ ನೀಡಲಾಗುವುದು. ತಮಗಾದ ಅನ್ಯಾಯದ ಕುರಿತು ಸಮಸ್ಯೆ ಹೇಳಿಕೊಳ್ಳಲು ಹಾಗೂ ದೂರು ನೀಡಲು ಪೊಲೀಸ್ ಇಲಾಖೆ ಎಲ್ಲ ಕಚೇರಿಗಳಿಗೆ ಸಾರ್ವಜನಿಕರಿಗೆ ಮುಕ್ತ ಅವಕಾಶ ನೀಡಲಾಗುವುದು ಎಂದರು. ಜನರಿಗೆ ಕಾನೂನಿನ ಭಯವಿರಬೇಕೇ ಹೊರತು ಪೊಲೀಸರ ಭಯವಲ್ಲ. ಅಂತ ವಾತಾವರಣವನ್ನು ಜಿಲ್ಲೆಯಲ್ಲಿ ಸೃಷ್ಟಿಸಲಾಗುವುದು ಎಂದರು. ಜಿಲ್ಲೆಯ ಠಾಣೆಗಳಲ್ಲಿ ಯಾವುದೇ ಪ್ರಕರಣದ ಕುರಿತು ಕಾನೂನಿನ ಅಡಿಯೇ ರಾಜಿ ಪಂಚಾಯಿತಿ ಆಗಬೇಕು ಎಂದು ತಿಳಿಸಿದರು. ಸವದತ್ತಿ ತಾಲೂಕಿನ ಯಲ್ಲಮ್ಮನಗುಡ್ಡದಲ್ಲಿ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಲಾಗುವುದು. ಸ್ವತಃ ನಾನು ಗುಡ್ಡಕ್ಕೆ ಹೋಗಿ ವಾಸ್ತವ ಸ್ಥಿತಿ ಪರಿಶೀಲಿಸುವೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ನಿನ್ನೆ ವರ್ಗಾವಣೆ ಲಿಸ್ಟ್ ಅಲ್ಲಿ ನಮಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬೆಲ್ಗಾಂ ಜಿಲ್ಲೆಗೆ ಒಂದು ಇಡೀ ಕರ್ನಾಟಕದಲ್ಲಿ one of the prestigious district ಅಂತ ಒಂದು ಜಿಲ್ಲೆಯಲ್ಲಿ ನಮಗೆ ನಮ್ಮ ಇಲಾಖೆಯಿಂದ ಮತ್ತು ಈ ಗೌರ್ಮೆಂಟ್ ಅವರು ಕೂಡ ನಮಗೆ ಜವಾಬ್ದಾರಿ, ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದೊಂದು ದೊಡ್ಡ ಜವಾಬ್ದಾರಿ, ಬಿಗ್ಗೆಸ್ಟ್ ಡಿಸ್ಟ್ರಿಕ್ಟ್, ಬಹಳಷ್ಟು ಚಾಲೆಂಜಸ್ ಇರ್ತದೆ. ಸೊ ಫಸ್ಟ್ ಆಫ್ ಆಲ್ ನಾನು ಕರ್ನಾಟಕಕ್ಕೆ ಬರುವಾಗ 2018 ಅಲ್ಲಿ ಟ್ರೈನಿಂಗ್ ಅಲ್ಲಿ ಇರುವಾಗ ನಾನು ಫಸ್ಟ್ ಬೆಲ್ಗಾಂಗೆ ಬಂದೆ. ಯೂನಿಫಾರ್ಮ್ ಹಾಕೊಂಡು ನಾವು ಕರ್ನಾಟಕ ಎಂಟ್ರಿ ಆಗಿರೋದು ಫಸ್ಟ್. ಟ್ರೈನಿಂಗ್ ಸಂದರ್ಭದಲ್ಲಿ ನಾವು ಬೆಳಗಾಮಲ್ಲಿ ಬಂದಿದ್ದೀವಿ. ಒಂದು 5 ದಿವಸ ಇದ್ದೆ. ಸೊ ಅದಾದ್ಮೇಲೆ ಹುಬ್ಳಿ ಧಾರವಾಡಲ್ಲಿ ಸ್ವಲ್ಪ ಒಂದು ವರ್ಷ ಕೆಲಸ ಮಾಡಿದೆ DCP law and order ಆಗಿ. ಸೊ ಸ್ವಲ್ಪ ಏರಿಯಾ ಪರಿಚಯ ಇದೆ ಮತ್ತು ಸೂಪರ್ಫಿಸಿಯಲಿ ಸ್ವಲ್ಪ ಏರಿಯಾ ಇದೆಲ್ಲ ಪರಿಚಯ ಇದೆ. ವರ್ಕ್ ಕಲ್ಚರ್ ಸ್ವಲ್ಪ ಪರಿಚಯ ಇದೆ. ಈಗ ನಮ್ಮ ಜೊತೆಗಿರೋ ಅಡಿಷನಲ್ SP ಅವರು, DSP ಅವರು ಕೂಡ ಪರಿಚಯ ಇದ್ದಾರೆ. ಇದಕ್ಕೆ ಹಿಂದೆ ಜೊತೆಗೆ ಕೆಲಸ ಮಾಡಿದ್ವಿ. ಆಸ್ ಅ ಟೀಮ್ ಒಂದು ಎಲ್ಲರಿಗೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು. ಸೊ ನಮ್ಮ ಉದ್ದೇಶ ಏನಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಫಸ್ಟ್ ಆಫ್ ಆಲ್ ನಾವು ಜನರ ಜೊತೆ ಮಾತಾಡ್ತೀವಿ. ಪ್ರತಿ ಲೋಕಲ್ ಸ್ಟೇಷನ್ಗಳಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿ ಒಂದು ಒಂದು ಸ್ಟೇಷನ್ಗಳಲ್ಲಿ ಒಂದು ಒಂದು ತಾಲೂಕಲ್ಲಿ ಪ್ರತ್ಯೇಕ ಸಮಸ್ಯೆಗಳಿರ್ತದೆ. ಫಸ್ಟ್ ಜನರ ಕಡೆಯಿಂದ ಅವ್ರಿಗೆ ಏನು ಸಮಸ್ಯೆಗಳಂದ್ರೆ ಫಸ್ಟ್ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ಕ್ರಮ ಕೈಗೊಳ್ತೀವಿ. ನಮ್ಮ ಪ್ರಯಾರಿಟಿ ಅದಾದ್ಮೇಲೆ ಸೆಟ್ ಮಾಡ್ತೀವಿ. ಸೆಕೆಂಡ್, ನಮ್ಮ ಉದ್ದೇಶ ಏನಂದ್ರೆ ಇಲ್ಲಿ ಒಂದು ಜಿಲ್ಲಾ ವರಿಷ್ಠಾಧಿಕಾರಿಯಾಗಿ ಯಾರೇ ಒಬ್ಬರು ಒಂದು ಅವ್ರಿಗೆ ಬ್ಯಾಕ್ಗ್ರೌಂಡ್ ಇತ್ತು ಇಲ್ಲ, ರೆಫರೆನ್ಸ್ ಯಾವುದು ಬೇಕಾಗಲ್ಲ. ನಮ್ಮ ಆಫೀಸಕ್ಕೆ ಯಾರು ಬೇಕಾದ್ರೆ ಬರಬಾರ್ದು. ನಾನು ಇದಕ್ಕೆ ಹಿಂದೆ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಕೂಡ ಯಾರು ರೆಫರೆನ್ಸ್ ಬೇಕಾಗಲ್ಲ. ಆಫೀಸರ್ ಪರಿಚಯ ಇದ್ದಾರೆ, ಈ ಯಾರು ರೆಫರೆನ್ಸ್ ಇಲ್ಲದೆ ನಮ್ಮ ಆಫೀಸಕ್ಕೆ ಸೀದಾ ಬರಬಾರ್ದು. ನಿಮಗೊಂದು ಅನ್ಯಾಯ ಆಗಿದೆ ಅಂದ್ರೆ ಹೇಳುವ ಸಂದರ್ಭದಲ್ಲಿ ನ್ಯಾಯ ಕೊಡಬೇಕಂದ್ರೆ ಒಂದು ಉದ್ದೇಶದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಫೀಸರ್ಸ್ ಅನ್ನು ಕೂಡ ಅದೇ ರೀತಿಯಲ್ಲಿ ನಾವು ಕೆಲಸ ಮಾಡಿಸ್ತೀವಿ. ಜೊತೆಗೆ Free registration of FIR, ಇದು ಗೌರ್ಮೆಂಟ್ ಪ್ರಯಾರಿಟಿನೇ ಇರ್ತದೆ. ಇಲಾಖೆಯಲ್ಲಿ ಕೂಡ ಇದು ನಮ್ಮ DG and IGP ಸಾಹೇಬರು ಕೂಡ ಇದು ಪ್ರಯಾರಿಟಿಯಲ್ಲಿ ಇದೆ. So free registration of FIR, ಯಾವುದೇ ಒಂದು ಘಟನೆ ಆಗುತ್ತಂದ್ರೆ ಈ ರಾಜಿ ಪಂಚಾಯತ್ ಅದಕ್ಕೆ ಅವಕಾಶ ಕೊಡಲ್ಲ. ಸೊ ಇದಕ್ಕೆ ಹಿಂದೆ ನಾನು ಟ್ರೈನಿಂಗ್ ಪೀರಿಯಡ್ ಮುಗಿದಾದ್ಮೇಲೆ ASP period ತಗೊಂಡು ಇದು ಬಾರಿ ನಾನು ಎಲ್ಲಿ ಎಲ್ಲಿ ಎಲ್ಲ ಹೋಗಿದ್ದೀನೋ ಅಲ್ಲಿ minimum 20 to 30% of registration of FIR ಜಾಸ್ತಿ ಆಗಿದೆ. So that doesn't mean that crime ಜಾಸ್ತಿ ಆಗಿದೆ ಅಂದ್ರೆ ಇಲ್ಲ. ಸೊ ಯಾವುದೇ ಕಾರಣಕ್ಕೂ ಕೂಡ ನಾವು FIR ಮಾಡದೆ ಸ್ಟೇಷನ್ಗೆ ಕರ್ಕೊಂಡು ಬರೋದು, ಎದುರಿಸುವುದು, ರಾಜಿ ಪಂಚಾಯತ್ ಮಾಡುವುದು, ಯಾವುದೇ ಒಂದು ಆಗುತ್ತಂದ್ರೆ ಅದು ಕಾನೂನು ರೀತಿಯಲ್ಲೇ ಆಗಬೇಕು, ರೂಲ್ ಆಫ್ ಲಾ ಎಸ್ಟಾಬ್ಲಿಷ್ ಆಗಬೇಕಂದ್ರೆ ನಮ್ಮ ತಲೆಯಲ್ಲಿ ಇದೆ. ಫಿಯರ್ ಆಫ್ ಪೊಲೀಸ್ ಅಂದ್ರೆ ನಾವು ಹೇಳ್ತೀವಿ, ಒಂದು ಪೊಲೀಸರ ನೋಡಿ ಯಾರಿಗೂ ಭಯ ಇರಬಾರ್ದು. ಕಾನೂನು ಇದೆ, ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತಾರೆ ಅಂತ ಜನರಿಗೆ ಭಯ ಇರಬೇಕು. ಯಾವುದೇ ಒಂದು ತಪ್ಪು ಮಾಡ್ತಾರಂದ್ರೆ ಪೊಲೀಸ್ ಇದ್ದಾರೆ ಅಂದ್ರೆ ಅವ್ರಿಗೆ ಭಯ ಇಲ್ಲ, ಕಾನೂನು ಇದೆ ಅಂದ್ರೆ ಅವ್ರಿಗೆ ಭಯ ಇರಬೇಕು. So I am dead against extra judicial things ಮತ್ತು ಟಾರ್ಚರ್ ಮಾಡುವುದು ಅಂತ ವಿಚಾರಕ್ಕಿಂತ ರೂಲ್ ಆಫ್ ಲಾ ನಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಇದಕ್ಕೆ ಹಿಂದೆ ನಾವು ಕೆಲಸ ಮಾಡಿರೋ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಫಸ್ಟ್ ಡೆತ್ ಸೆಂಟೆನ್ಸ್ ಈ ತಿಂಗಳಲ್ಲಿ ಒಂದು ಸಿಕ್ಕಿದೆ. 2025ರಲ್ಲಿ ಮಾರ್ಚ್ ತಿಂಗಳಲ್ಲಿ ಆಗಿರುವ ಕೇಸಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಡೆತ್ ಸೆಂಟೆನ್ಸ್ ಅನ್ನು ನಾನು ತಗೊಂಡಿದ್ದೀನಿ. ಸೊ ನಮ್ಮ ಆಫೀಸರ್ಸ್ ಸೂಚನೆಗಳನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ ಜನರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಭಯ ಇರಬೇಕು. ಇಂತಹ ಒಂದು ಶಿಕ್ಷೆ ಇದೆ ಅಂದ್ರೆ ಅದು ಶಿಕ್ಷೆ ಆಗಬೇಕು. ಒಂದು ಘಟನೆ ಆದ್ಮೇಲೆ ಅದು ಶಿಕ್ಷೆ ಆಗಬೇಕು. ಇಲ್ಲಾಂದ್ರೆ ಆ ಕಾನೂನಕ್ಕೆ ಬೆಲೆ ಇರಲ್ಲ, ಪೊಲೀಸರಿಗೆ ಬೆಲೆ ಇರಲ್ಲ. So rule of law will be established, ಇದು ನಮ್ಮ ಉದ್ದೇಶ ಇರ್ತದೆ.
ಈಗ ಬೆಳಗಾವಿ ದೊಡ್ಡ district, Karnataka, Maharashtra, Goa three state connectivity ಬರ್ತವೆ. ಬಾರ್ಡರ್ ಇದೆ, ಮೂರು ಸ್ಟೇಟದು ಬಾರ್ಡರ್ ಕನೆಕ್ಟಿವಿಟಿ ಆಗ್ತದೆ. 15 ತಾಲೂಕು ಅದಾವೆ. ಒಂದು ಬೆಳಗಾವಿ ತಾಲೂಕು ಬಿಟ್ಟರೆ ಉಳಿದ 14 ತಾಲೂಕೆಲ್ಲ ನಿಮ್ಮ ಅಂಡರಲ್ಲೇ ಬರ್ತವೆ. ಹೀಗಾಗಿ ಬಿಗ್ ಡಿಸ್ಟಿಕ್, ಬಿಗ್ ಚಾಲೆಂಜ್. ಯಾವ ರೀತಿ ಏನಾದರೂ ತಿಳ್ಕೊಂಡಿದ್ದೀರಾ ಅಂತ ಬೆಳಗಾವಿ ಜಿಲ್ಲೆ ಬಗ್ಗೆ?
ಸೊ ಸೂಪರ್ಫಿಷಿಯಲಿ ನಮಗೆ ಗೊತ್ತಿರ್ತದೆ. So policing is same, law is same. So ಇಷ್ಟು ದೊಡ್ಡ ಜಿಲ್ಲೆ ಇದೆ ಅಂದ್ರೆ ಕೂಡ ನಮಗೆ ಅಷ್ಟು ಸಹಕಾರ ನೀಡುವುದಕ್ಕೆ ನಮಗೆ ಆಫೀಸರ್ಸ್ ಅಷ್ಟೊಂದು ಸಹಕಾರ ನೀಡ್ತಾರೆ. ಅಡಿಷನಲ್ SP ಇರ್ತಾರೆ, ಇದು DSP, ಒಂದು ಸೆನ್ DSP ಇದ್ದಾರೆ, 6 DSP ಎಲ್ಲ ಇರ್ತಾರೆ. ಸೊ ಅಷ್ಟು ಪೊಲೀಸ್ ಸ್ಟೇಷನ್ಗಳು ಇರ್ತದೆ. So it is manageable. Law and order wise ನಮಗೆ ಬೇಕಾದಷ್ಟು ಫೋರ್ಸ್ ಇರ್ತದೆ. ಎಲ್ಲಿ ಒಂದು ಸಮಸ್ಯೆ ಆಗುತ್ತೆ ಅಂದ್ರೆ ನಾವು ಮೊಬಿಲೈಸ್ ಮಾಡೋದಕ್ಕೆ ಬೇಕಾದಷ್ಟು ಫೋರ್ಸ್ ಇರ್ತದೆ. DR strong DR ಇರ್ತದೆ. ಸೊ ಮತ್ತು ಸಿಟಿ ಇರ್ತದೆ ನಮಗೆ ಇಮಿಡಿಯೇಟ್ಲಿ ಸಹಕಾರ ಮಾಡೋದಕ್ಕೆ. ಸೊ ಜಿಲ್ಲೆ ದೊಡ್ಡದಿದೆ ಅಂದ್ರೆ ಕೂಡ ಅದಕ್ಕೆ ತಕ್ಕಂಗೆ ನಮಗೆ ಪೊಲೀಸ್ ಫೋರ್ಸ್ ಕೂಡ ಇರ್ತದೆ. ಅದರಿಂದ it is manageable. ಇದಕ್ಕೆ ಹಿಂದೆನೆ ಮ್ಯಾನೇಜ್ ಮಾಡಿದಾರೆ, ನಾವು ಮ್ಯಾನೇಜ್ ಮಾಡ್ತೀವಿ.
ನೀವು ಅಂದಂಗೆ ಬೆಳಗಾವಿಯಲ್ಲಿ ಅತಿ ಹೆಚ್ಚು ಈ ಅಪಘಾತಗಳಿಂದ ಡೆತ್ ಆಗ್ತಾ ಇದಾರಲ್ಲ, ಸೊ ಈ ಹಿಂದಿನ SP ಅವರು ಕೂಡ ಅದ್ರ ಬಗ್ಗೆ ಬೇಜಾರು ವ್ಯಕ್ತಪಡಿಸಿದ್ರು. ನಿಮ್ ಸಿಬ್ಬಂದಿಗಳು ಎಷ್ಟೇ ಪ್ರಯತ್ನ ಮಾಡಿದ್ರು ಎಲ್ಲೋ ಒಂದ್ ಕಡೆ ಅದು ಇದೆಲ್ಲ ಕಡಿಮೆ ಆಗ್ತದೆ. ನೀವೇನಾದ್ರು
ರೋಡ್ ಆಕ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ರೆ, so it is a collective responsibility. ಒಂದು ಉದಾಹರಣೆಗೆ ಹೇಳಬೇಕಾದ್ರೆ, ಸೊ ಒಂದು ಜಿಲ್ಲೆಯಲ್ಲಿ ರೋಡ್ ತುಂಬಾ ಸರಿ ಇಲ್ಲ. ಹೋದ ವರ್ಷ 100 ಆಕ್ಸಿಡೆಂಟ್ ಆಯ್ತು. ಎಲ್ಲಿ ಎಲ್ಲಿ ರೋಡ್ ತುಂಬಾ ಸರಿ ಇಲ್ಲವೋ ಆ ಏರಿಯಾನಲ್ಲಿ ನೋಡೋ ಸಂದರ್ಭದಲ್ಲಿ ವೆಹಿಕಲ್ ಮೂವ್ಮೆಂಟ್ ತುಂಬಾ ಸ್ಲೋ ಆಗಿ ಹೋಗಿದೆ. ನೆಕ್ಸ್ಟ್ ವರ್ಷ 60 ಆಗಿದೆ. ಸೊ ಇದು ಒಬ್ಬರ ರೆಸ್ಪಾನ್ಸಿಬಿಲಿಟಿ, ಪೊಲೀಸ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಮಾತ್ರ ಇಲ್ಲ, ಜನ ಜವಾಬ್ದಾರಿಯಿಂದ ಗಾಡಿ ಓಡಿಸಬೇಕು. ರೋಡ್ ಚೆನ್ನಾಗಿದೆ ಅಂದ್ರೆ ಗಾಡಿ ನಾವು ಬೇಗ ಓಡಿಸ್ತೀವಿ, ಹೆಲ್ಮೆಟ್ ಹಾಕಲ್ಲ. ಸೊ ಅದು ಮಾತ್ರ ಅಲ್ಲ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಚಾಲೆಂಜಸ್ ಇರ್ತದೆ. ಸೊ ಪಾರ್ಕಿಂಗ್ ಏರಿಯಾ ನಮಗೆ ಬೇಕಾದಷ್ಟು ಪಾರ್ಕಿಂಗ್ ಇರಲ್ಲ. ಇದು ಸೊಸೈಟಿಯಲ್ಲಿ collective responsibility. We will insist. ನಾವು ಮಾತ್ರ ಕೆಲಸ ಮಾಡೋದು ಮಾತ್ರ ಇಲ್ಲ, ಉಳಿದ ಇಲಾಖೆಗಳು, national highway, state highway, PW department ಮತ್ತು ಪಂಚಾಯತ್ ರಾಜಲ್ಲಿ, ಈವನ್ ಇಂಟೀರಿಯರ್ ಏರಿಯಾನಲ್ಲಿ ಕೂಡ ರೋಡ್ ಚೆನ್ನಾಗಿದೆ ಅಂದ್ರೆ ಅದು ನಮ್ಮವ್ರ ಗಾಡಿ ಬೇಗ ಓಡಿಸ್ತಾರೆ. ಸೊ ಇಂಟೀರಿಯರ್ ಏರಿಯಾನಲ್ಲಿ ನಾವು ಹೆಲ್ಮೆಟ್ ಹಾಕಬೇಕಂದ್ರೆ ಅವೇರ್ನೆಸ್ ತುಂಬಾ ಕಮ್ಮಿ ಇರ್ತದೆ. ಸೊ ಅದಕ್ಕೆ ಅವೇರ್ನೆಸ್ ಮುಟ್ಟಿಸ್ತೀವಿ. ಅದೇ ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಡೆವಲಪ್ ಮಾಡೋದಕ್ಕೆ ಮತ್ತು ಸೈನ್ ಬೋರ್ಡ್ಸ್ ಇರೋದಕ್ಕೆ, ಸೊ ಅದಕ್ಕೂ ಕೂಡ ಬೇರೆ ಬೇರೆ ಇಲಾಖೆಯ ಕೋಆರ್ಡಿನೇಷನ್ ಮೀಟಿಂಗ್ ಇರ್ತದೆ. 3 ತಿಂಗಳಿಗೊಮ್ಮೆ ಕೋಆರ್ಡಿನೇಷನ್ ಮೀಟಿಂಗ್ DC ಅವರ ನೇತೃತ್ವದಲ್ಲಿ ಇರ್ತದೆ. ಆ ಮೀಟಿಂಗ್ ಅಲ್ಲಿ ಕೂಡ ನಾವು ಇನ್ಸಿಸ್ಟ್ ಮಾಡ್ತೀವಿ, ಅದನ್ನು ಕೂಡ ನಾವು ಪ್ರಯಾರಿಟಿಯಲ್ಲಿ ತಗೊಳ್ತೀವಿ.
Vinod Kolkar, KNN news, Belagavi.